ಕಾಂಗ್ರೆಸ್ ಪಾಳಯದಲ್ಲಿ ಕುರ್ಚಿ ಸಂಘರ್ಷಕ್ಕೆ ಸದ್ಯಕ್ಕೆ ಕದನ ವಿರಾಮ ಘೋಷಣೆಯಾಗಿದೆ. ಈ ಬೆಳವಣಿಗೆಯ ಬಗ್ಗೆ ಕಾಂಗ್ರೆಸ್ನ ನಾಯಕರು ಏನ್ ಹೇಳ್ತಾರೆ? ಸಿಎಂ ಡಿಸಿಎಂ ಹೇಳಿಕೆಯನ್ನ ಕಾಂಗ್ರೆಸ್ಸಿನ ಸಚಿವರು ಸ್ವಾಗತಿಸಿದ್ದಾರೆ. ಗೊಂದಲ ಬಗೆಹರಿದಿದೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ಕೊಟ್ಟಿರೋದು. ಇವರು ಒಗ್ಗಟ್ಟಾಗಿದ್ರೆ ಸಂತೋಷ ಅಂತ ಸಚಿವ ಮಹದೇವಪ್ಪ ಹೇಳಿಕೆ ಕೊಟ್ಟಿದ್ದಾರೆ. ಇಬ್ರು ಒಗ್ಗಟ್ಟಾಗಿರ್ತೀವಿ ಅಂದ್ರಲ್ಲ, ಅಷ್ಟೇ ಸಾಕು ಅಂತ ನಾಯಕರು ಹೇಳಿಕೆ ಕೊಟ್ಟಿರೋದು. ಎಲ್ಲಾ ಗೊಂದಲ ಬಗೆಹರಿದಿದೆ ಅಂತ ಸಿದ್ದರಾಮಯ್ಯನವರ ಆಪ್ತ ಬಳಗ ರಿಯಾಕ್ಟ್ ಮಾಡಿದೆ.
ರಾಜಕೀಯ ಇವೆಲ್ಲ ಸ್ವಾಭಾವಿಕ, ಬೇರೆ ಮಾಡ್ಲಿಕ್ಕೆ ಆಗೋಲ್ಲ. ಸೊ ಕೊನೆಗೆ ಇತ್ಯರ್ಥ ಆಗಿದೆ, ಅದೇ ಒಳ್ಳೆ ಸಮಾಧಾನ ಆಯ್ತು. ನಾಳಿಂದ ಇವತ್ತಿಂದ ಡೆವಲಪ್ಮೆಂಟು, ಸಂಘಟನೆ ಕಡೆ ಹೆಚ್ಚು ಪಕ್ಷ ಶಾಸಕರು ಗಮನ ಕೊಡಬೇಕು.
ಬಟ್ ಯಾರು ಒಪ್ಕೊಳ್ಳಿಲ್ಲ ಸರ್, ಅವರು ಒಪ್ಕೊಳ್ಳಿಲ್ಲ, ಇವರು ಒಪ್ಕೊಳ್ಳಿಲ್ಲ. ಅಂದ್ರೆ 2.5 ವರ್ಷ 2.5 ವರ್ಷ ಕಂಡೀಷನ್ ಆಗೈತೋ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತೆ ಅದು ಗೊಂದಲ ಮುಂದುವರಿತು.
ಇಲ್ಲ ಇಲ್ಲ, ಅದು ಪ್ರಶ್ನೆ ಬರೋಲ್ಲ. ಈಗ ಇಬ್ರು ಒಂದಿದ್ದಾರೆ ಅಂದ್ರೆ ಮುಗಿದೋಯ್ತು.
ಯಾವ ಡಿಸ್ಕಷನ್ ಇಲ್ಲ. ನಾವಿಬ್ರು ಒಟ್ಟಾಗಿ ಹೋಗ್ತೀವಿ ಅಂದ್ರೆ ಮುಗೀತಲ್ಲ, ಸಂತೋಷ. ನಥಿಂಗ್ ನಥಿಂಗ್. ಅವರು ನಾವಿಬ್ರು ಒಟ್ಟಾಗಿ ನಡೀತೀವಿ ಅಂದ್ರೆ ಆಯ್ತು ಬಿಡಮ್ಮ, ಅದು ನಾವು ಒಟ್ಟಾಗಿ ನಡೀತೀವಿ ಅಂದ್ರೆ ಮುಗೀತಲ್ಲ, ಸಂತೋಷ. ಅದು ಒಟ್ಟಾಗಿ ಹೋಗ್ಬೇಕು ಅನ್ನೋದೇ ಎಲ್ಲರ ಬೈಕ್. ಅದೇ ಥರ ನಾವು ನಡೀತಾ ಇದೀವಿ, ನಡೀ.
ಇಲ್ಲಿ ಡಿಕೆ ಶಿವಕುಮಾರ್ ಶಾಂತಿ ಮಂತ್ರವನ್ನ ಪಠಿಸ್ತಾ ಇದ್ರೆ, ಡಿಕೆ ಸುರೇಶ್ ದೆಹಲಿಯಲ್ಲಿದ್ದಾರೆ, ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಕೊಟ್ಟ ಮಾತಿನಂತೆ ನಡ್ಕೊಳ್ಳೋದು ಕರ್ತವ್ಯ ಅಂತ ಡಿಕೆ ಸುರೇಶ್ ಹೇಳಿಕೆ ಕೊಟ್ಟಿರೋದು. ಅಧಿಕಾರ ಹಂಚಿಕೆ ಒಪ್ಪಂದವನ್ನ ಮತ್ತೆ ನೆನಪಿಸಿದ್ರು ಮಾಜಿ ಸಂಸದ ಡಿಕೆ ಸುರೇಶ್. ಆಗಿರೋ ಒಪ್ಪಂದದ ರೀತಿಯಲ್ಲಿ ನಡ್ಕೊಂಡ್ರೆ ಒಳ್ಳೇದು, ಯಾವ ರೀತಿ ತೀರ್ಮಾನ ಮಾಡಿತ್ತೋ ಆ ರೀತಿಯೇ ನಡೆದುಕೊಳ್ಳಿ ಅಂತ ಡಿಕೆ ಸುರೇಶ್ ಹೇಳಿಕೆ ಕೊಟ್ಟಿರೋದು. ಇನ್ನು ಡಿಕೆಶಿ ಪರ ಮಡಿಕೇರಿ ಶಾಸಕ ಮಂತರ್ಗೌಡ ಕೂಡ ಬ್ಯಾಟಿಂಗ್ ಮಾಡಿದ್ದಾರೆ.
ರಾಜ್ಯದ ಜನರಿಗೆ ಮಾತು ಕೊಟ್ಟಿದ್ದಾರೆ, ಆ ಮಾತಿನಂತೆ ನಡ್ಕೋಬೇಕಾಗಿರುವಂಥದ್ದು ಅವ್ರ ಕರ್ತವ್ಯ ಆಗಿದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಈಡೇರಿಸ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಸ್ಪಷ್ಟನೆ ಕೊಟ್ಟಿರೋದ್ರಿಂದ ಅದರ ಬಗ್ಗೆ ಮತ್ತೆ ಚರ್ಚೆ ಮಾಡೋದು ಅವಶ್ಯಕತೆ ಇಲ್ಲ. ಈಗ ಅವರಿಬ್ಬರೇ ನಾಯಕರುಗಳು ಅವರ ಸ್ವತಃ ಬಾಯಿಂದನೇ ನಿಮ್ಮ ಮಾಧ್ಯಮಗಳನ್ನು ಉದ್ದೇಶಿಸಿ ಮಾತಾಡಿರೋದ್ರಿಂದ ಮತ್ತೊಬ್ಬರು ಅದ್ರ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಹೆಚ್ಚಿನ ಅರ್ಥ ಬರೋದಿಲ್ಲ.
ಇಂಡಿಸೈಸಿವ್ನೆಸ್ ಆಗಿರೋದ್ರಿಂದ ಒಂದು ಸ್ವಲ್ಪ ಜನಕ್ಕೆ ಒಂದು ರೀತಿಲಿ ಬೇರೆ ರೀತಿಲಿ ತಿರುಗ್ಬೋದು. ಬಟ್ ನಮಗೆ ಅಂತೂ ಏನು ಸ್ಪಷ್ಟ ಏನು ಅಂತಂದ್ರೆ, high command whatever their decision, ನಾವು ಅವ್ರ ಜೊತೆಲಿ ನಾವು ನಿಂತ್ಕೊಂಡಿದ್ದೀವಿ. ಯಾವ ರೀತಿಲಿ ಅವ್ರು ತೀರ್ಮಾನ ಮಾಡಿದ್ರೆ ಅದೇ ರೀತಿಲಿ ನಡ್ಕೊಳ್ಳಿ. ಹಿರಿಯವರಾದಂಥ ಖರ್ಗೆ ಸಾಹೇಬರು ಇಬ್ಬರು ಹಿರಿಯವ್ರನ್ನ ಕರೆಸ್ಬಿಟ್ಟು ಪ್ಲಸ್ ನಮ್ಮ ಹೈಕಮಾಂಡ್ ಅವ್ರ ಜೊತೆಲಿ ಸೇರ್ಕೊಂಡು ತೀರ್ಮಾನ ಮಾಡಿ, ಅಂದರೆ ಏನು ಮಾತುಕತೆ ನಡೆಸಂಗೆ ನಡ್ಕೊಂಡು ಹೋಗಿ ಹೈಕಮಾಂಡ್ ಅವ್ರು ತೀರ್ಮಾನ ಮಾಡಬೇಕು. ಹೈಕಮಾಂಡ್ ನನ್ಗೆ ಗೊತ್ತಿರಂಗೆ ಆದಷ್ಟು ಬೇಗ ಒಂದು ತೀರ್ಮಾನ ಮಾಡಲಿ, ಈ ಸಮಸ್ಯೆಗೆ ಒಂದು ರೀತಿಲಿ ದೊಡ್ಡ ಮಟ್ಟದ ಪರಿಹಾರ ಸಿಕ್ಕಲಿ. Whatever the high command decision is taking, we are always ready. I mean.
ಇನ್ನು ಈ ಬೆಳವಣಿಗೆ ಬಗ್ಗೆ HDK react ಮಾಡಿದ್ದಾರೆ. ಕಾಂಗ್ರೆಸ್ನಲ್ಲಿ ಡ್ರಾಮಾ ನಡೀತಾ ಇದೆ, ಅದರ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದೀವಿ. ಕುರ್ಚಿ ಸಂಘರ್ಷದ ಬಗ್ಗೆ ಕುಮಾರಸ್ವಾಮಿ ಕೊಟ್ಟಂತ ಹೇಳಿಕೆ. ಸಿಎಂ ಡಿಸಿಎಂ ನೇಚರ್ ಏನು ಅಂತ ಬಹಳ ಜನಕ್ಕೆ ಗೊತ್ತಿದೆ. ಏನೇ ಹೇಳಿದ್ರು ಹೈಕಮಾಂಡ್ ಹೇಳಿದ್ರೆ ಒಪ್ತೀನಿ ಅಂತಾರೆ. ಏನಾಗತ್ತೆ ನೋಡ್ಬೇಕು ಅಂತ HDK ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಕಾಂಗ್ರೆಸ್ ಪಕ್ಷ ಅವರು ಸಂಘಟನೆ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋದು ಅವ್ರಿಗೆ ಸೇರಿದ್ದು. ನಾಡಿನ ಜನತೆ 140 ಸೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡಿ ಒಳ್ಳೆ ಗವರ್ನೆನ್ಸ್ ಕೊಡಿ ಅಂತ ಅಧಿಕಾರ ಕೊಟ್ಟರು. ಇವರು ಕಳೆದ 2.5 ವರ್ಷದಿಂದ ಮಾಡ್ತಿರ್ತಕ್ಕಂಥದ್ದೇನು? ಬರೀ ಮುಖ್ಯಮಂತ್ರಿಯ ಕುರ್ಚಿ ಬಗ್ಗೆನೇ ಚರ್ಚೆ ನಡೀತಿದೆ. ಎಲ್ಲ ಸೀನಿಯರ್ ಲೀಡರ್ಸ್ ಇದ್ದಾರೆ. ರಾಜ್ಯದ ಬಗ್ಗೆ ಕಿಂಚಿತ್ ಏನಾದ್ರು ಅವರಿಗೆ ಆ ಜನಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತಕ್ಕಂಥ ಕನಿಷ್ಠ ಸೌಜನ್ಯ ಐತಿ. ಆದ್ದರಿಂದ ಈ ಸರ್ಕಾರದ ಬಗ್ಗೆ ಚರ್ಚೆ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ. ಅವ್ರ ನೇಚರ್ ಏನು ಅನ್ನೋದು ಭಾಳ ಜನಕ್ಕೆ ಗೊತ್ತಿದೆ. ಬಿಡ್ತಾರೋ ಬಿಡಲ್ವೋ, ಈಗ ಅವರು ಹೈಕಮಾಂಡ್ ಹೇಳಿದ್ರೆ ಕೇಳ್ತೀನಿ ಅಂದಿದ್ದಾರೆ. ಇದ್ರ ಬಗ್ಗೆ ದಯವಿಟ್ಟು ನಾಡಿನ ಜನತೆಯನ್ನು ಹುಚ್ಚರನ್ನು ಮಾಡಬೇಡಿ. ನೆಮ್ಮದಿಯಿಂದ ಇರಲಿ ಜನ. ಅಟ್ಲೀಸ್ಟ್ ಇವರ ನಾಟಕ ನೋಡ್ಕೊಂಡು ಎಷ್ಟು ಜನ ಹುಚ್ಚರಾಗೋಯ್ತಾರೋ ಗೊತ್ತಿಲ್ಲ. 2 ಬಾರಿ ಮುಖ್ಯಮಂತ್ರಿ ಇದ್ದೆ. 2 ಬಾರಿ ಮುಖ್ಯಮಂತ್ರಿ ಇದ್ದಾಗಲೂ ನನ್ನ ಅಧಿಕಾರ ಹೋದಾಗ ನಾನು ಯಾವುದೇ ಮಠಾಧೀಶರ ನೆರವು ಕೇಳಲಿಲ್ಲ. ಮಠಾಧೀಶರ ಕೆಲಸವೇ ಬೇರೆ. ರಾಜಕಾರಣ ನಾನು ಒಕ್ಕಲಿಗ ಸಮಾಜ ಇನ್ನೊಂದು ಸಮಾಜ ಹೇಳಲ್ಲ. ನಾನು ಹೇಳ್ತಕ್ಕಂಥದ್ದು ಸಮಾಜದಲ್ಲಿ ಈ ರೀತಿ ಜಾತಿಯ ಹೆಸರನ್ನ ಹೇಳ್ಕೊಂಡು ಧಾರ್ಮಿಕ ಕ್ಷೇತ್ರಗಳನ್ನ ದುರುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ಯಾವುದೇ ರಾಜಕಾರಣಿಗಳಿಗೆ ಶೋಭೆ ತರಲ್ಲ. ಜಾತಿಯ ರಾಜಕಾರಣ ಮಾಡಲ್ಲ ಮಾಡಲ್ಲ ಅಂತೇಳಿ ಈಗ ಬೃಹದಾಕಾರದಂಥ ರೀತಿಯ ಜಾತಿ ರಾಜಕಾರಣ ಸಮಾಜಗಳ ನಡುವೆ ಸಂಘರ್ಷಕ್ಕೆ ಎಡೆ ಮಾಡಿಕೊಡೋಕ್ಕೆ ಏನು ಬೇಕೋ ಇದು ನಡೀತಿರ್ತಕ್ಕಂಥದ್ದು. ಇದರ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ.
ಈಗಷ್ಟೇ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಬಿಜೆಪಿ ಜೆಡಿಎಸ್ನವರಿಗೆ ಸುಳ್ಳು ಹೇಳೋದು ಚಾಳಿ, ಹಾಗಾಗಿ ಸಮರ್ಥವಾಗಿ ನಾವು ಎದುರಿಸ್ತೀವಿ ಅಂತ ಹೇಳಿದ್ದಾರೆ ಸದನದಲ್ಲಿ.
ಪಾಪ ಅವರೊಬ್ಬರೇ ಸತ್ಯ ಹರಿಶ್ಚಂದ್ರ ಈ ರಾಜ್ಯದಲ್ಲಿ, ಅವ್ರು ಬಿಟ್ಟರೆ ಸತ್ಯ ಹರಿಶ್ಚಂದ್ರ ಇಲ್ಲ. ಸತ್ಯ ಹರಿಶ್ಚಂದ್ರ ಹೋಗ್ಬೇಕಾದ್ರೆ ಕಾಡಿಗೆ ಸಿದ್ದರಾಮಯ್ಯನ ಉಂಡಿ ಮೇಲೆ ಹೋಗಿದ್ದು. ಅದರಿಂದ ಸಿದ್ದರಾಮಯ್ಯನವರು ಪಾಪ ಅವರೊಬ್ಬರೇ ಈ ರಾಜ್ಯದಲ್ಲಿ ಸತ್ಯ ಹರಿಶ್ಚಂದ್ರ ಇದ್ರು, ನಾವೆಲ್ಲ ಸುಳ್ಳುಗಾರರು.
ಇದರೊಂದಿಗೆ ಇವತ್ತಿನ party rounds ಅನ್ನ ಮುಗಿಸ್ತಾ ಇದೀವಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.